ದುಡ್ಡು ಮನುಷ್ಯನ ಸಂಪಾದನೆ ಮಾಡಬಾರ್ದು, ಮನುಷ್ಯ ದುಡ್ಡು ಸಂಪಾದನೆ ಮಾಡಬೇಕು. ಆ ದುಡ್ಡು ನೆಮ್ಮದಿ ಕೊಡಬೇಕು. ಆ ನೆಮ್ಮದಿ ಕೊಡಬೇಕಂದ್ರೆ ಈ ಜಾಗ ತಗೋಬೇಕು ಸರ್. ಮಾತ್ರ ಇಪ್ಪತ್ತು ಲಕ್ಷ ಇದ್ರೆ ಐದೂವರೆ ಗುಂಟೆ ಜಾಗ ಕೊಡ್ತೀವಿ, ಒಂದು ಕಾಟೇಜ್ ಕಟ್ಕೊಡ್ತೀವಿ, ಉಳಿದಿರೋದು ಕಂಪ್ನಿ ಕಡೆಯಿಂದನೇ ಇ ಎಮ್ ಐ ಮಾಡ್ಕೊಡ್ತೀವಿ. ಬನ್ನಿ ಸರ್. ಸಿಟಿಯಲ್ಲಿ ಒಂದು ಕೋಟಿ ಕೊಟ್ಬಿಟ್ಟು ಒಂದು ಸೈಟ್ ತಗೊಂತೀರಾ, ಒಂದು ಕೋಟಿ ಕೊಟ್ಬಿಟ್ಟು ಮನೆ ಕಟ್ತೀರಾ, ಆದರೆ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊತಾ ಇದ್ದೀರಾ. ಇಲ್ಲಿಗೆ ಬನ್ನಿ ಸರ್, ಒಂದು ಫಾರ್ಮ್ ಲ್ಯಾಂಡ್ ಪ್ಲಾಟ್ ತಗೊಳ್ಳಿ, ನಿಮ್ಮ ಕುಟುಂಬದ ಆರೋಗ್ಯನೂ ಚೆನ್ನಾಗಿರುತ್ತೆ, ನೀವು ಹಾಕಿರೋ ಇನ್ಕಮ್ ಡಬಲು ಆಗುತ್ತೆ ಸರ್. ಡ್ರೋನ್ ಶಾಟಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ನೆಲಮಂಗಲ ಪಕ್ಕದಲ್ಲಿ ಯಾರು ಇಂಥ ಒಂದು ಒಳ್ಳೆ ಲೊಕೇಶನಲ್ಲಿ ಇಷ್ಟು ಕಡಿಮೆ ಬಜೆಟಲ್ಲಿ ಫಾರ್ಮ್ ಲ್ಯಾಂಡ್ ಕೊಡೋದಕ್ಕೆ ಸಾಧ್ಯ ಇಲ್ಲ ಸರ್. ನೆಲಮಂಗಲ ಹತ್ರ ಒಂದು ಸೈಟ್ ತಗೊಳ್ಳೋಷ್ಟು ನಾವು ಐದು ಸೈಟ್ ಕೊಡೋಷ್ಟು ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಅದು ದುರ್ಗಶ್ರೀ ವೆಂಚರ್ಸ್ ಒಂದೇ ಕಂಪ್ನಿಯಿಂದ ಮಾತ್ರ ಇದು ಸಾಧ್ಯ ಸರ್. ಮಾಸ್ಟರ್ ನ್ಯೂಸ್ ಚಾನಲ್ಗೆ ನಮಸ್ಕಾರ. ನಾನು ನಿಮ್ಮ ವಿಕ್ರಮ್, ದುರ್ಗಶ್ರೀ ವೆಂಚರ್ಸಿಂದ ಮಾತಾಡ್ತಾ ಇದ್ದೀನಿ. ಇದೇ ಮೊದಲನೇ ಬಾರಿಗೆ ಮಾಸ್ಟರ್ ನ್ಯೂಸ್ ಚಾನಲಲ್ಲಿ ಫಾರ್ಮ್ ಲ್ಯಾಂಡ್ ಬಗ್ಗೆ ಒಂದು ಹೊಸ ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಯಾರೆಲ್ಲ ಸಿಟಿ ಲಿಮಿಟ್ಸಲ್ಲಿ ಫಾರ್ಮ್ ಲ್ಯಾಂಡ್ ನೋಡ್ತಾ ಇದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದರೆ ಒಂದು ಸೈಟ್ ತಗೊಳ್ಳೋದ್ರಲ್ಲಿ ಆರು ಸೈಟ್ ತಗೊಳ್ಳೋಷ್ಟು ಕಡಿಮೆ ಬಡ್ಜೆಟಲ್ಲಿ ಒಂದು ಫಾರ್ಮ್ ಲ್ಯಾಂಡ್ನ ಸಿಟಿ ಲಿಮಿಟ್ಸಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಇದರ ಪ್ರತಿಯೊಂದು ಮಾಹಿತಿ ಈ ವಿಡಿಯೋಲಿ ತೋರಿಸ್ಕೊಡ್ತೀನಿ.
ಸರ್, ಜನರು ಫಾರ್ಮ್ ಲ್ಯಾಂಡ್ ಯಾಕೆ ತಗೋಬೇಕು ಸರ್?
ಇವಾಗ ಒಂದು ಸೈಟ್ ತೊಗೊಂಡ್ಬಿಟ್ಟು ನಾಳೆ ಇಂಡಿವಿಜುವಲ್ ಖಾತೆ ಮಾಡ್ಕೊಂಡಿರ್ತಾರೆ. ನಾಳೆ ಒಂದು ಎರಡು ಮೂರು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿ ನಾಳೆ ಒಂದು ಒಳ್ಳೆ ಅಪ್ರಿಷಿಯೇಟ್ ಆಗೋಷ್ಟಿಗೆ ಮಾರ್ಬಿಟ್ಟು ಒಳ್ಳೆ ರಿಟರ್ನ್ಸ್ ತೊಗೊತಾರೆ. ಇದು ಫಾರ್ಮ್ ಲ್ಯಾಂಡು ಅದೇ ಥರನೇ ನೋಡಿ, ಒಂದು ಐದೂವರೆ ಗುಂಟೆ ತೊಗೊಂಡ್ಬಿಟ್ಟು ಅದು ನೆಲಮಂಗಲ ಹತ್ರ ನಿಮ್ಗೆ ಗೊತ್ತೇ ಇದೆ, ಒಂದು ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿವರೆಗೂ ಮಾರಾಟ ಮಾಡ್ತಾಯಿದ್ದಾರೆ. ಆದರೆ ದುರ್ಗಶ್ರೀ ವೆಂಚರ್ಸ್ ಅವರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫಾರ್ ಸ್ಕ್ವೇರ್ ಫೀಟ್ನ ಮಾರಾಟ ಮಾಡ್ತಾಯಿದ್ವಿ. ಅದರಲ್ಲೂ ಈ ಸಂಕ್ರಾಂತಿ ಶಿವರಾತ್ರಿಗೆ ಒಂದು ಕಾಟೇಜ್ ಫ್ರೀ ಕೊಡ್ತಾಯಿದ್ವಿ. ಐದು ಲಕ್ಷ ವರ್ತಿರೋ ಅಂಥ ಆರುನೂರು ಸ್ಕ್ವೇರ್ ಫೀಟಲ್ಲಿ ಒಂದು ಕಾಟೇಜ್ ಫ್ರೀಯಾಗಿ ಕೊಡ್ತಾಯಿದ್ವಿ. ಅದೇ ನಿಮಗೆ ಬೇಡ, ನಾಳೆ ಕಷ್ಟ ಬರ್ತಾ ಇದೆ ಒಂದು ಮಾರ್ಬಿಡೋಣ ಅನ್ನೋದಕ್ಕೆ ಇಂಡಿವಿಜುವಲ್ ನಿಮ್ಮ ಹೆಸರಲ್ಲಿ ಪಾನಿ ಆಗಿರುತ್ತೆ, ಇಮಿಡಿಯೇಟಾಗಿ ಮಾರ್ಬಿಟ್ಟು ಅದರಲ್ಲಿ ಒಳ್ಳೆ ಲಾಭನೂ ತಗೋಬೋದು. ಸಿಟಿ ಲಿಮಿಟ್ಸ್ ಹತ್ತಿರದಲ್ಲೇ ಮಾಡಿರೋದ್ರಿಂದ ಇದು ಅಪ್ ಆ್ಯಂಡ್ ಡೌನ್ ಮಾಡೋದಕ್ಕೂ ಒಂದು ಒಳ್ಳೆ ಫಾರ್ಮ್ ಲ್ಯಾಂಡ್ ಅಂತ ಹೇಳ್ಬೋದು
ಇಂಥ ಪ್ರೈಮ್ ಲೊಕೇಶನಲ್ಲಿ ನೀವು ಫಾರ್ಮ್ ಲ್ಯಾಂಡ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಸರ್?
ಸರ್. ಹೌದು, ಹಲವಾರು ವರ್ಷಗಳಿಂದ ದುರ್ಗಶ್ರೀ ವೆಂಚರ್ಸ್ ಅಂದರೆ ಒಂದು ಹದಿನೆಂಟು ವರ್ಷದಿಂದ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದೆ. ಸಾಕಷ್ಟು ಗ್ರಾಹಕರು ನಮ್ಮ ಕಂಪ್ನಿ ಮೇಲೆ ನಂಬಿಕೆ ಇಕ್ಕಿದ್ದಾರೆ. ಸಾಕಷ್ಟು ಜನ ಕೇಳ್ತಾ ಇದ್ರು, ಸಿಟಿ ಲಿಮಿಟ್ಸಲ್ಲಿ ನೀವು ಯಾಕೆ ಫಾರ್ಮ್ ಲ್ಯಾಂಡ್ ಮಾಡಬಾರ್ದು ಅಂತ, ನೀವು ಮಾಡಿದ್ರೆ ಒಂದು ಕಡಿಮೆ ಬಡ್ಜೆಟಲ್ಲಿ ನಮಗೆ ಸಿಗ್ಬೋದು ಅಂತ ಸಾಕಷ್ಟು ಜನ ಕಾಮೆಂಟ್ಸ್ ಮಾಡ್ತಾಯಿದ್ರು. ಅವ್ರಿಗೋಸ್ಕರ ಒಂದು ಸೆವೆನ್ ಎಕರ್ಸ್ ಬೌಂಡ್ರಿಯಲ್ಲಿ ಸಿಟಿಯಲ್ಲೇ ಮಾಡಬೇಕಂತ ಸಿಕ್ಕಾಪಟ್ಟೆ ಯೋಚನೆ ಮಾಡಿ ಸರ್ವೆ ಮಾಡಿ ಒಳ್ಳೆ ಡಾಕ್ಯುಮೆಂಟ್ಸ್ ಇರೋ ಇರಬೇಕು, ಜನಗಳಿಗೆ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಬೇಕು, ಒಳ್ಳೆ ಲೊಕೇಶನಲ್ಲಿ ನೋಡಿ ಸರ್. ಇಲ್ಲಿಂದ ತರ್ಟಿ ಫೈವ್ ಕಿಲೋಮೀಟರ್ಸ್ ಸಿಟಿಗೆ ಸೇರ್ಕೊಂತೀವಿ. ಸಾವಿರದ ಇನ್ನೂರ ಐವತ್ತು ರೂಪಾಯಿ ಸ್ಕ್ವೇರ್ ಫೀಟ್ಗೆ ಕೊಡ್ತಾ ಇದೀವಿ. ಇವತ್ತು ನೀವು ಕೇಳಿದ್ರೆ ನೆಲಮಂಗಲದಲ್ಲಿ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ B M R D site ಮಾರ್ತಾ ಇದ್ದಾರೆ. ಅಲ್ಲಿ ಏನಂದರೆ ಅದು ಒಂದು ಇಪ್ಪತ್ತೈದು ಥರ ಗಿಡಗಳನ್ನ ಕೊಟ್ಟು ಕಂಪ್ನಿ ಕಡೆಯಿಂದನೇ ಟೂ ಇಯರ್ಸ್ ಮೇಂಟೆನೆನ್ಸ್ ಫ್ರೀ ಕೊಡ್ತಾ ಇದ್ದೀವಿ. ಹಾಗೆ ನೋಡಿ ಸರ್, ಪ್ರತಿಯೊಂದು ಸೈಟ್ಗೆ ಇದೇ ಥರ ಫಾರ್ಮ್ ಹೌಸ್ ಕಟ್ಕೊಡ್ತೀವಿ. ಇದು ನೋಡಿ sir, total six hundred square ಫೀಟಲ್ಲಿ ಕೆಳಗಡೆ ಒನ್ ಬಿ ಎಚ್ ಕೆ ಮನೆ ಬರುತ್ತೆ, ಹಾಗೆ ಮೇಲೆ ಓಪನ್ ಏರಿಯಾ ಕೊಡ್ತೀವಿ. ವೀಕೆಂಡ್ ಬಂದು ಪಾರ್ಟಿ ಮಾಡಿಕೊಂಡು ಖುಷಿಯಾಗಿರೋದಕ್ಕೆ ಒಂದು ಪಾರ್ಟಿ ಹಾಲು ಮಾಡಿಕೊಡ್ತಾ ಇದ್ದೀವಿ. ಹಾಗೆ ಈ ಈ ಲೇಔಟಲ್ಲಿ ವಿಶೇಷವಾಗಿ ಏನಂದರೆ ಸರ್, ನೀವು ನೋಡ್ತಾ ಇದ್ದೀರಾ ಸುತ್ತಲೂ ಕಾಂಪೌಂಡ್ ಆಲ್ರೆಡಿ ಆಗಿದೆ.
ಆಮೇಲೆ ಇಂಡಿವಿಜುವಲ್ ಸೈಟ್ಗೆ ಇದೇ ಥರ ಬೌಂಡ್ರಿ ಹಾಕ್ಕೊಡ್ತೀವಿ. ಹಾಗೆ ಇಪ್ಪತ್ತೈದು ಥರ ಗಿಡಗಳ್ನ ಹಾಕ್ಕೊಡ್ತೀವಿ. ಮೇಂಟೆನೆನ್ಸ್ ಕಂಪ್ನಿ ಕಡೆಯಿಂದ ಇರುತ್ತೆ. ಇಷ್ಟೇ ಅಲ್ಲ ಸರ್, ಇನ್ನು ಕ್ಲಬ್ ಹೌಸ್, ಸ್ವಿಮ್ಮಿಂಗ್ ಪೂಲ್ ಇದ್ರ ಜೊತೆಗೆ ಕೊಡ್ತಾ ಇದೀವಿ ಅಮ್ಯುನಿಟೀಸು. ಆಮೇಲೆ ಮೇಂಟೆನೆನ್ಸ್ ಟೂ ಇಯರ್ಸ್ ಫ್ರೀ ಕೊಡ್ತಾ ಇದೀವಿ. ನಮ್ಮ ಲೊಕೇಶನಿಂದ ಜಸ್ಟ್ ಟೆನ್ ಮಿನಿಟ್ಸಲ್ಲಿ ನೀವು ನೆಲಮಂಗ್ಲಕ್ಕೆ ಸೇರ್ಕೊತೀರಾ. ಹಾಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಇಲ್ಲಿಂದ ಇಪ್ಪತ್ತೈದು ನಿಮಿಷಕ್ಕೆ ಸೇರ್ಕೊತೀರಾ. ಹಾಗೆ ಕ್ವೀನ್ ಸಿಟಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರಲ್ಲ ಸರ್, ಇಲ್ಲಿಂದ ಬರೀ ಎಂಟು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಿಮ್ಮ ದಾಬಾಸ್ಪೇಟೆ ಹೋಗೋ ರೋಡ್ಗೂ ಕನೆಕ್ಟ್ ಆಗಿಬಿಡ್ತೀರಾ. ಹಾಗೆ ಈ ಕಡೆ ತೊಗೊಂಡ್ರೆ ರೈಲ್ವೆ ರೈಲ್ವೆ ಗೊಲ್ಲಹಳ್ಳಿ ಆಗಿರ್ಬೋದು, ಹಾಗೆ ನಿಮ್ಗೆ ಯಲಹಂಕ ಕಡೆಗಾಗಿರ್ಬೋದು, ಮಧ್ಯದಲ್ಲಿ ಮಾಡಿರುವಂಥ ಒಂದು ಒಳ್ಳೆ ಲೊಕೇಶನ್ ಸರ್. ಕನೆಕ್ಟಿವಿಟಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಆಮೇಲೆ ನೀವು ಎಜುಕೇಷನ್ ಸೆಂಟರ್ಸು ಇವೆಲ್ಲ ಸರ್, ಯಾಕಂದ್ರೆ ಸಿಟಿಯಲ್ಲೇ ಇರೋದು, ನಾವು ಇಲ್ಲೇ ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಇಲ್ಲೇ ಸ್ಟೇ ಆಗ್ಬಿಡ್ತೀವಿ ಅಂದರು ಇಲ್ಲಿ ಎಲ್ಲ ಥರ ವ್ಯವಸ್ಥೆ ಇದೆ ಸರ್. ನೀವು ನೋಡಿ, ಇಲ್ಲೇ ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬೈರ್ಶೆಟ್ಟಲ್ಲಿ ರೈಲ್ವೆ ಸ್ಟೇಷನ್ ಇದೆ, ತ್ರೀ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬೈ ರೈಲ್ವೆಗಳಲ್ಲಿ ರೈಲ್ವೆ ಸ್ಟೇಷನ್ ಇದೆ. ಆಮೇಲೆ ನಿಮಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೂ ಈಸಿಯಾಗಿ ತಲುಪ್ಬೋದು. ಆಮೇಲೆ ಕನೆಕ್ಟಿವಿಟಿ ಮಂಗಳೂರು ರೋಡ್ ಹೋಗ್ತೀರಾ, ಪುಣೆ ರೋಡ್ಗೆ ಹೋಗ್ತೀರಾ, ಆಮೇಲೆ ನಿಮ್ಗೆ ಏರ್ಪೋರ್ಟ್ ರೋಡ್ಗೆ ಹೋಗ್ತೀರಾ, ಎಲ್ಲದಕ್ಕೂ ಟೆನ್ ಮಿನಿಟ್ಸಲ್ಲಿ ರೀಚ್ ಆಗ್ತೀರಾ. ಆಮೇಲೆ ಎಜುಕೇಷನ್ ಸೆಂಟರ್ಸ್ಗೆ ಹೋದರೆ ಇಲ್ಲಿಂದ ಹಿತಾಚೇತನ ಪಬ್ಲಿಕ್ ಸ್ಕೂಲ್ ಅಂತ ಇಲ್ಲೇ ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲಿಂದ ಬಂದ್ಬಿಟ್ಟು ತ್ರೀ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಒಂದೇ ವಿಷಯದಲ್ಲಿ ಹೇಳ್ಬೇಕಂದ್ರೆ ಪ್ರತಿಯೊಂದಕ್ಕೂ ಇದು ಅನುಕೂಲ ಇರುವಂಥ ಒಂದು ಒಳ್ಳೆ ಲೊಕೇಶನ್ ಸರ್.
ಇನ್ನು ಅಮ್ಯುನಿಟೀಸ್ ಬಗ್ಗೆ ಹೇಳಿದಾರೆ ಸರ್.
ಸರ್, ಅಮ್ಯುನಿಟೀಸ್ ವಿಷಯಕ್ಕೆ ಬರೋದಾದರೆ ಇದು ವರ್ಲ್ಡ್ ಕ್ಲಾಸ್ ಅಮ್ಯುನಿಟೀಸ್ನ ಕೊಡ್ತಾ ಇದ್ದೀವಿ ಸರ್. ಫಸ್ಟ್ ಟೈಮ್ ನಮ್ಮ ಸ್ವಂತ ಲೇಔಟ್ ಇರೋದ್ರಿಂದ ತರ್ಟಿ ಫೀಟ್ ವೈಡ್ ರೋಡ್ ಕೊಟ್ಟಿದ್ದೀವಿ. ಹಾಗೆ ನೋಡಿ ಸರ್, ಈ ಸ್ಲ್ಯಾಬ್ ವರ್ಕ್ ಆಗಿರ್ಬೋದು, ಕರ್ಬ್ ಸ್ಟೋನ್ ಆಗಿರ್ಬೋದು, ಯಾವುದೇ ಫಾರ್ಮ್ ಲ್ಯಾಂಡಲ್ಲಿ ನಿಮ್ಗೆ ಸಿಗೋದಿಲ್ಲ. ನಾವು ಫಾ ಸ್ಲ್ಯಾಬ್ ವರ್ಕ್ ಮಾಡಿದ್ದೀವಿ, ಕರ್ಬ್ ಸ್ಟೋನ್ ಹಾಕ್ಸಿದ್ದೀವಿ. ಆಮೇಲೆ ಸ್ಟ್ರೀಟ್ ಲೈಟ್ಸ್ ಆಗಿರ್ಬೋದು, ಕ್ಲಬ್ ಹೌಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು. ಆಮೇಲೆ ಪ್ರತಿಯೊಂದು ಸೈಟ್ಗೂ ಈ ಥರ ಬೌಂಡ್ರಿ ಹಾಕ್ಕೊಡ್ತೀವಿ. ಆಲ್ರೆಡಿ ಸಿ ಸಿ ಕ್ಯಾಮ್ರಾ ಆಗಿರ್ಬೋದು, ಸುತ್ತಲೂ ಕಾಂಪೌಂಡ್ ಆಗಿರ್ಬೋದು, ಆಲ್ರೆಡಿ ಮುಗ್ದಿದೆ sir. Club house, swimming pool ಇದನ್ನು ನಾವು ಕಟ್ಕೊಡ್ತೀವಿ. ಯಾವುದೇ ನಾವು ಹೇಳೋದ್ರಲ್ಲಿ ಸುಳ್ಳಿರಲ್ಲ ಸರ್, ಎಲ್ಲಾನು ಹೇಳ್ದಂಗೆ ನಡ್ಕೊಂಡು ಹೋಗ್ತೀವಿ. ಅದೇ ದುರ್ಗಶ್ರೀ ವೆಂಚರ್ ಸರ್.
ಇನ್ನು ಪ್ರೈಸ್ ವಿಚಾರಕ್ಕೆ ಬರೋದಾದ್ರೆ?
ನೆಲಮಂಗಲ ಸರೌಂಡಿಂಗಲ್ಲಿ ನಿಮಗೆ ಸಾವಿರದ ಇನ್ನೂರೈವತ್ತು ರೂಪಾಯಿ ಸ್ಕ್ವೇರ್ ಫೀಟ್ ಫಾರ್ಮ್ ಲ್ಯಾಂಡ್ ಎಲ್ಲೂ ಸಿಗಲ್ಲ. ಮೊದಲನೇ ಬಾರಿಗೆ ದುರ್ಗಶ್ರೀ ವೆಂಚರ್ಸ್ ಫಾರ್ಮ್ ಲ್ಯಾಂಡ್ ಲಾಂಚ್ ಮಾಡ್ತಾ ಇರೋದ್ರಿಂದ ಗ್ರಾಹಕರಿಗೆ ಒಂದು ಕಡಿಮೆ ಬಡ್ಜೆಟಲ್ಲಿ ಸಾವಿರದ ಇನ್ನೂರೈವತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೊಡ್ತಾ ಇದ್ದೀವಿ. ಅದರಲ್ಲೂ ಒಂದು ಕಾಟೇಜ್ ಫ್ರೀ ಕೊಡ್ತಾ ಇದ್ದೀವಿ ಫೈವ್ ಲ್ಯಾಕ್ಸ್ ವರ್ತು. ಅದು ಬೇಡ ಅಂದರೆ ಆ ಅಮೌಂಟ್ ಮೈನಸ್ ಆಗುತ್ತೆ. ಆಮೇಲೆ ನಮ್ಮ ಪ್ರಾಪರ್ಟಿಗೆ ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ. ಲೋನು ಮಾಡಿಸ್ಕೊಡ್ತೀವಿ. ಲೋನ್ ಬೇಡ ಸರ್, ನಮ್ಗೆ ಇಂಟ್ರೆಸ್ಟ್ ಬೀಳುತ್ತೆ ಅಂದರೆ ಕಂಪ್ನಿ ಕಡೆಯಿಂದನೇ ಈಸಿ ಇನ್ಸ್ಟಾಲ್ಮೆಂಟ್ ಜೀರೋ ಪರ್ಸೆಂಟ್ ಇಂಟ್ರೆಸ್ಟಲ್ಲೂ ನಾವು ಸಹಾಯ ಮಾಡೋದಕ್ಕೆ ಸಿದ್ಧರಾಗಿದ್ದೀವಿ. ಮಿಸ್ ಮಾಡ್ಕೊಳ್ದೆ ಖಂಡಿತ ವಿಸಿಟ್ ಮಾಡಿ ನೀವೊಂದು ಫಾರ್ಮ್ ಹೌಸ್ ಕಟ್ಕೊಳ್ಳಿ. ನಮ್ಮ ಫಾರ್ಮ್ ಲ್ಯಾಂಡ್ ಲೊಕೇಶನ್ ಬಂದ್ಬಿಟ್ಟು ನೆಲಮಂಗಲದಿಂದ ರೈಲ್ವೆ ಗೊಲ್ಲಹಳ್ಳಿ ಅಂತ ಬರುತ್ತೆ. ರೈಲ್ವೆ ಗೊಲ್ಲಹಳ್ಳಿಯಿಂದ ಪಕ್ಕದಲ್ಲೇ ತ್ಯಾಗದಳ್ಳಿ ಗ್ರಾಮ ಅಂತ ಇದೆ, ಅದೇ ವಿಲೇಜ್ಗೆ ಹೊಂದ್ಕೊಂಡಿರುವಂಥ ಲೇಔಟ್ ಇದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಕಂಪ್ನಿ ಕಡೆಯಿಂದನೇ ಫ್ರೀ ಕ್ಯಾಬ್ ಸರ್ವಿಸ್ ಇರುತ್ತೆ.